ರೈತ ಅಂದ್ರೆ ಯಾರು ತಿಳ್ಕೊರ್ ಮೊದಲ. ನಂದ ಒಂದ್ ಎಕರೆ ಹೊಲ ಕೊಡ್ತಾನ, ಚೆಕ್ ಮಾಡ್ತೀನಿ. ನೀವ್ ಜೋಡ ಅಡ್ಜಸ್ಟ್ಮೆಂಟ್ ಮಾಡ್ಕೋರೆ, ನಮಗೇನ್ ಕೊಳೆ ಮೇಲೆ ಇಲ್ಲೇ ಬೀಜ ಬಿದ್ದಾವ. ಇದನ್ನ ಹೆಂಗ್ ಚೆಕ್ ಮಾಡ್ತಾರೆ ಇನ್ನ? ಏ ಸಾಹೇಬ್, ನಿಮ್ ಕಂಪನಿ ಇಲ್ಲಿ ಬೀಜ ಅದಾವ? ಹಾ, ಇದ್ರ ಅಡ್ಡ ಇಲ್ಲ ಇಲ್ಲಿ. ಹಾ, ಹೋಗ ನೀ ನಿನ್ ದಂಧೆ ಮಾಡೋಗ. ಇವ್ರು ಕರ್ಕೊಂಡ್ ಮಾಡಲ್ಲ ನಿನ್ ದಂಧೆ. ಒಂದು ತಾಸುನು ಲೇಟ್ ಆಕೈತಿ ನಮ್ಗೆ ಈಗ. ಒಂದು ತಾಸುನು ಲೇಟ್ ಆಕೈತಿ. ನಾವೇನ್ ಮಾಡೋಣ ರೈತರು? ಅಷ್ಟು ಚೆಕ್ ಅಲ್ಲ, ಇಲ್ಲಿ ತನಕ ಹೆಂಗ್ ಬಂದು ಬೀಜ ಹೆಂಗ್ ಬಂದ್ರು ಸರ್ ಅವ್ರು? ನಿಮ್ ಮ್ಯಾಗಿನವ್ರ ಅಧಿಕಾರಿಗಳು ಚೆಕ್ ಮಾಡಿದಾರ ಹೌದಲ್ಲ? ಏನ್ ನಿಮ್ ಕಂಪನಿಯವ್ರ ಹೇಳ್ಬಿಟ್ಬಿಟ್ರಲ್ಲ ರೈತ ಸಹಿತ. ರೈತಗೆ ನೋಡಿ, ರೈತನ ಯಾವ ನೋಡಕತ್ತಿಲ್ಲ ನೀವು. ಮುದ್ದಮ್ ಇಲ್ಲಿ ಅಂದ್ರೆ ನಮ್ ತೆರಿಗೆ ಅಂದಂಗ ಅದೇ ನೀವು. ಅದು ಇಂಪಾರ್ಟೆಂಟ್. ರೈತ ಸಾಯಕತ್ತಾನ, ಅದನ್ನ ನೋಡ್ರಿ ನೀವು. ಎಲ್ಲಿ ಸಾಯಕತ್ತ? ನಿಮ್ಗೆ ಎರಡ್ ಸಲ ಬಂದು ನೀವ ಬಂದು ಏನ್ ಮಾಡ್ರಿ? ಏನ್ ಮಾಡಿಕೊಟ್ರೆ ಹೇಳಿ. ನಾನು ಬಂದೀನಿ ನಿಮ್ ಮುಂದೆ ಬಂದ್ ನಿಂತೀನಿ. ನೀವೇನ ನಮಗ ಒಂದ್ ಇದ ಮಾಡಿ ಹೇಳಿ ನಮ್ಗೆ ನೋಡ್. ಏನ್ ಮಾಡ್ರಿ ಸರ್? ಹಂಗಲ್ರಿ ಸರ, ಇಲ್ಲಿ ಪ್ರತಿಯೊಂದು ರೈತನಾಗೈತೆ. ಒಣ ಬೇಸಾಯನಾಗ ನಾವು ದೇವ. ಇಲ್ಲೇನ್ ನಮ್ಗೇನ್ ಕಡ್ಡು ನೀರಾವರಿ ಇಲ್ಲ ಸರ. ಇನ್ನು ಒಂದ್ ನೀವ್ ಹೇಳಂಗೆಲ್ಲ ನಾವು ಬಿಡ್ಕೋತ ಹೋದ ತಿಳ್ಕೊರಿ ನೀವು. ನಮಗ್ ಹೋತ ಹೊಯ್ಕೋತ ಅಂತ ಒಂದ್ ಬೆಳೆನ ಮಿಸ್ ಆಕೈತಿ ನಮ್ದ. ನಾವೇನ್ ಮಾಡೋಣ ಹೇಳ? ನಾವ್ ಹೊಟ್ಟೆ ತುಂಬಿಕೊಳ್ಳೋದನ ಸಾಯಕತ್ತೇವ. ನಿಮಗೆಲ್ಲ ಎಂಜಾಯ್ಮೆಂಟ್ ಆಗೈತಿದ. ರೈತ ಅಂದ್ರೆ ಯಾರು ತಿಳ್ಕೊರ್ ಮೊದಲ. ನೀವು ರೈತನ ಮಕ್ಕಳಾಗಿನ ಅವ್ರ ನಟ ತಗೊಂಡ್ ಬಂದು ಇಲ್ಲಿ ಕುಣಿಸ್ಬೇಕು. ಇದು ಇಂಪಾರ್ಟೆಂಟ್ ಐತಿ ಮೊದಲ. ನಿಮ್ಮ ಇಲ್ಲ ಹೇಳಿ ನೀವು. ನಿಮ್ಮ ಇಲ್ಲನೇ ಏನ ಯಾದಕ್ ಬಂದಿರಿ ನೀವು ಇಲ್ಲಿ ತಕ? ನಿಮ್ಮ ಇಲ್ಲನೇ ಹೇಳಿ ನೀವು. ನಾವು ನೀವು ರೈತರ ಮಕ್ಕಳು, ನಾವು ರೈತರ ಮಕ್ಕಳು ಮಾಡಿದೆವು, ರೈತಾಪಿ ಕೆಲಸ ಮಾಡಿದೆವು. ಓಕೆ, ರೈತರ ಬಗ್ಗೆ ನಮ್ಗೆ ಗೊತ್ತಾಕೈತಿ.
ಓ ಸರ್, ನಿಮ್ಗೆ ಏನಾಗಬೇಕಾಯ್ತು ಅಂತ ಹೇಳ್ರಿ ಅವ್ರು.
ನಮಗೇನಾಗಬೇಕಿತ್ತು? ಸೋಯಾಬೀನ್ ಬೀಜ ಬೇಕಾಯ್ದವ.
ಹಾ ಹಾ ರೀ.
ಓಕೆ, ಸೋಯಾಬೀನ್ ಬೀಜ ಇವ್ರು ಚೆಕ್ ಮಾಡ್ತಾರ. ಚೆಕ್ ಮಾಡದಾರ ಹೌದಲ್ಲು? ಮ್ಯಾಗಿಂದ ಇಲ್ಲಿ ತಕ ಹೆಂಗ್ ಬಂದ್ರು ಸರ? ನಿಮ್ ಮ್ಯಾಗಿನವ್ರು ಬಾಳ ಮಂದಾರ, ಅವ್ರನ್ನೆಲ್ಲ ಬಿಟ್ಟು ಇಲ್ಲಿ ತಕ ಹೆಂಗ್ ಬಂದಿರುವ? ನಂಗೆ ನೀವೇನ್ ಚೆಕ್ ಮಾಡ್ತೀರಿ ಹೇಳ ನಂಗೆ. ನಂದ ಒಂದ್ ಎಕರೆ ಹೊಲ ಕೊಡ್ತಾನ, ಚೆಕ್ ಮಾಡ್ತೀನಿ. ಅಲ್ಲೇ ಮಾಡ, ಯಾಕೆ ಆಗಂಗಿಲ್ಲ ಅಂದ್ರೆ ನೀವು ನಾ ಏನ್ ಕೇಳಕತ್ತನು, ನೀವು ಬೀಜ ಕಂಪನಿ ಪರವಾಗಿ ಕೆಲಸ ಮಾಡಕತ್ತೀರೋ ಏನ್ ರೈತರ ಪರವಾಗಿ ಕೆಲಸ ಮಾಡಕತ್ತೀರೋ? ಯಾಡ ಹೇಳ್ಬೇಕು. ರೈತ ಇನ್ 2 ದಿವಸ ಇಲ್ಲಿ ಇಲ್ಲ ಅಂತ ಇಲ್ಲ ಅನ್ಬಿಡೋದು. ನಾ ಹೋಗ್ತಾನ, ಇಲ್ಲಿ ಹೋಗಿ ತಗೋತಾನ. 2000 ಬಿಟ್ಟು 3000 ಕೊಡ್ತಾನ ಅವಂಗ. ಕೊಟ್ಟು ತಗೊಂಡು ನಾ ಬಿತ್ತಾನು ಬಿತ್ತು ನಾ ನಿಮ್ಮದೇ ಅವಶ್ಯಕತೆ ಏನ ಯಾದಕ್ಕ?
ನಾವು ರೈತರ ಪರ ಕೆಲಸ ಮಾಡತ್ತವ ಅಂತ ಹೇಳಿ 2 ದಿವಸ ತಡಿ ಅಂತ ಹೇಳತ್ತೀವಿ.
ಇಲ್ಲ. ಎಲ್ಲ ರೈತರ ಪರವಾಗಿ ನೀ ಮಾಡಿದ್ದೆ ತುಪ್ಪ ಏನೂ ಆಗ್ತಿತ್ತಿಲ್ಲ.
ಕಂಪ್ನಿ ಪರವಾಗಿ ಮಾಡಿ ಊರಿಂದ ಕೊಡ್ತಿದ್ದೆ ನಾವು ಬೀಜ.
ಇಲ್ಲ, ಕಂಪನಿ ಪರವಾಗಿ ಅಂತ ನನ್ನ ಒಪಿನಿಯನ್ ಇದು.
ನಿಮ್ಮ ಒಪಿನಿಯನ್ ತಗೊಂಡ್ರಿ.
ಪ್ರತಿಯೊಬ್ಬ ರೈತ, ನಾನು ನೀವು ರೈತ, ರೈತನ ಮಗ ಇದ್ರೆ ನಿಮ್ಗೆ ಗೊತ್ತಾಗ್ತಿತ್ತ ರೈತರ ಸಮಸ್ಯೆ ಏನೈತಿ. ಒಣ ಬೇಸಾಯ ಮ್ಯಾಗ ನಾವು ದೇವ
ಇಲ್ಲಿ ಬೇರೆ ನಿಮ್ ಸಮಸ್ಯೆ
ಬಿಲ್ಗಪ್ರಿ ಸರ್ ಇದ್ರನ ಪ್ರಯೋಗ.
ಅಣ್ಣ, ಬೀಜ ಗಿಡದ ತೋರ್ಸ್ರಿ.
ಹಾ, ಪ್ರಯೋಗ ಯಾರ ಮ್ಯಾಗ ಮಾಡೋದು ನೀವು?
ಸರ್, ತೋರ್ಸಿ ಸರ್.
ಹಾ, ರೈತರ ಐನ ಬಿದ್ದ ಇಲ್ಲೇ ಅದಾವ ನೋಡ್ರಿ, ಬೀಜ ಬಿದ್ದಾವ.
ಬೀಜ ನೀವು ನಡ್ರಿ ಆ ಕಡೆ.
ಇವನ್ ಕುಡಾಕ್ ಹಿಂದ್ ಮುಂದ್ ನೋಡ ನಾವು.
ಎಲ್ರಿ?
ಇಟ್ಟೆಲ್ಲ ಬಿದ್ದಾವ ಇಲ್ಲಿ.
ಇವು ಗೊಂಜ.
ಸೋಯಾಬೀನ್ ಬೀಜ.
ಸರ್, ಇವೆಲ್ಲ ಸೋಯಾಬೀನ್ ಬೀಜ ರೀ?
ಇಲ್ಲ ಹೇಳಿದ್ರಿ, ನೀವು ಕಂಪ್ನಿ ಜೋಡ ಅಡ್ಜಸ್ಟ್ಮೆಂಟ್ ಮಾಡ್ಕೋರಿ, ನಮಗೇನ್ ಕೊಳೆಮಿಲ್ಲ. ಇಲ್ಲೇ ಬೀಜ ಬಿದ್ದಾವ, ಇದನ್ನ ಹೆಂಗ್ ಚೆಕ್ ಮಾಡ್ತೀರಿ? ಇನ್ನ ಇವ್ ಚೆಕ್ ಅಂತ ಇಲ್ಲಿ ತನಕ ಹೆಂಗ್ ಬಂದು? ಇಂಪಾರ್ಟೆಂಟ್ ಐತ್ರ ಸರ, ರೈತ ಸಾಯಕತ್ತಾನ, ಅದ್ರ ಬಗ್ಗೆ ಗೊತ್ತೈತಿ ನಿಮ್ಗ? ಎಂಜಾಯ್ ಮಾಡದ್ರಿ ಇಲ್ಲಿ ಕೂತ. ಯಾವ ಕಾರಣಕ್ಕಾಗಿ ಮಾಡದ್ರಿ ನೀವು? ಏನ್ ಚೆಕ್ ಮಾಡ್ತೀರಿ ಹೇಳ ನಂಗೆ ನೋಡ್ನು. ಯಾರ್ ದಿವ್ಸ ಬಿಟ್ರೆ ನಮ್ದು ಮುಂಗಾರಿ ಹೋತ ಬೈಕುನು ನಿಂತ. ಇದನ್ನೆಲ್ಲ ಚೆಕ್ ಮಾಡ್ಕೊಳಕ್ ಹಿಂದೆ ಟೈಮ್ ಇತ್ತೋ ಇಲ್ಲೋ? ಈಗ ಹೆಂಗ್ ಚೆಕ್ ಮಾಡ್ತೀರಿ ನೀವು? ಸಾಹೇಬ್ರ ಕರೆಸ್ರಿ, ಅವ್ನು ಊಟ ಹೋಗ್ಲಿ ಬಿಡ್ಲಿ, ಊಟ ರೈತರು ಮಾಡೋದ್ರಿಂದ ನಿಲ್ತೇವಿ ಇಲ್ಲಿ. ನಮ್ಗೊಂದು ಊಟ ಅವ್ನ ಹೆಚ್ಚಾಗಿತ್ತಂದ್ರ ಬಿಗಿ ಇರ್ತೈತಿ. ಏಡಿ ಸಾಹೇಬ್ ಜೋಡ ಬಿ ಮಾತಾಡ್ತಾನ.
ಸರ್, ಯಾರವ?
ಅದೇನ್ ದೊಡ್ಡ ತೆಗ್ದಿಲ್ಲ. ಏ ಸಾಹೇಬ್, ನಿಮ್ ಕಂಪನಿ ಇಲ್ಲಿ ಬೀಜ ಅದಾವಿಲ್ಲೋ?
ಇಲ್ಲ.
ಹಾ, ಇದ್ರ ಅಟ್ಟ ಇರೋದಿಲ್ಲ.
ನಾನು ಇಲ್ಲದ್ರು ನಾ ಇಲ್ಲ, ಹೋಗ್ಬೇಕು ಈಗ ನಾನು.
ಹಾ, ಹೋಗ ನೀ ನಿನ್ ದಂಧೆ ಮಾಡೋಗ. ಇವ್ರನ್ನ ಕರ್ಕೊಂಡ್ ಮಾಡಲಿ ನಿನ್ ದಂಧೆ, ಇವ್ರನ್ನ ಎಲ್ಲಾರು ಕರ್ಕೊಂಡ.
ಯಾರು ಇವ್ರಿಗೇನ್ ಸಂಬಂಧ ರೀ ನಮ್ಗೆ? ಜಸ್ಟ್ ನಾ ಮಟೀರಿಯಲ್ ಉಳ್ದೈತೋ ಇಲ್ಲೋ, ಮಟೀರಿಯಲ್ ಉಳ್ದೈತೋ ನೋಡ್ಬೇಕು ನಾನು.
ಸಂಬಂಧ ಇಲ್ದ ಯಾಕೆ ಬಂದಿ ಇಲ್ಲಿ ತಕ? ಏನಿಲ್ಲ, ಸಂಬಂಧ ಇಲ್ಲ, ಇಲ್ಲಿ ತಕ ಯಾಕೆ ಬಂದೆ?
ಮಟೀರಿಯಲ್ ಉಳ್ದೈತೋ ನೋಡ್ಬೇಕಲ್ಲ ನಾನು.
ಹಾ, ಏನ್ ಮಾಡ್ರಿ ನೋಡ್ತೀನಿ.
ಹಾ,
ನೀ ಅಧಿಕಾರಿ, ಕೃಷಿ ಅಧಿಕಾರಿ, ಏನ್ ನೀ ಯಾವ್ದು ನೀನ್ ಆ ಬೀಜ ಅಟ್ಲೀಸ್ಟ್ ಒಂದ್ ಬೀಜ ಕಂಪನಿ ಇದ ನೀನು ಅಡ್ವರ್ಟೈಸ್ಮೆಂಟ್ ಓಕೆ, ಕಂಪನಿ ಮಾಲಕನೇ ನೀನ, ಓಕೆ ತಿಳ್ಕೊ.
ಕಂಪ್ನಿ ಅಂದ್ರೆ
ಇಲ್ಲಿ ಬಂದ ಅವಶ್ಯಕತೆ ಏನದ ಅದು?
ನಾ ಮಟೀರಿಯಲ್ ಉಳ್ದೈತೋ ನೋಡ್ಬೇಕಲ್ಲ ನಾನು.
ಹೌದಪ್ಪ, ಅಟ್ಟಿಲ್ದ ಗೊತ್ತಾರ ಅಟ್ಟಿಲ್ದ ಹೆಂಗ್ ತಗೊಂಬಂದ್ ಇಲ್ಲಿ ಇಟ್ಕೊಂಡ್ರ?
ಯಾರು
ಕಾವೇರಿ ಬೀಜನ ಹೆಂಗ್ ಇಟ್ಕೊಂಡ್ರ ಇತ್ತಲ್ಲ,
ಯಾವ್ದು?
ನೀವು ಡಿಸ್ಟ್ರಿಬ್ಯೂಟರ್
ಯಾಕೆ ಇಟ್ಕೊಂಡ್ರ ಗೊತ್ತಿಲ್ಲ ಇಟ್ಕೊಂಡರು
ಏ ಅಲ್ಲ, ನಾನು ಕಂಪ್ನಿ ಅವ್ರ.
ಕಂಪ್ನಿ. ಹಾಂ ಹಾಂ
ಅದ ಕಂಪನಿ ಅವತ್ತ.
ನಾ ಹೇಳ್ತೀನಿ, ಕಂಪ್ನಿ ನಾವ.
ಹಾಂ ರೀ.
ನಾ ಮಟೀರಿಯಲ್ ಉಳ್ದೈತೋ ಇಲ್ಲ ಬಂದೈತಿ ನೋಡೋ ಸಂಬಂಧ ಇಲ್ಲಿ ಬಂದದ ಅಷ್ಟೇ.
ಓಕೆ, ನಿಮ್ದು ನಾ ಇಲ್ಲ ಅಧಿಕಾರಿಗಳು ಜಾಸ್ತಿ.
ಬೀಜ ಕೊಡ್ತೇವ ಅಂದಾರ ಅವ್ರು, ಕೊಡ್ತೇವ ಅಂದಾರ.
ಹಾಂ ಹಾಂ ರೀ.
ಟೆಸ್ಟ್ ಇಂದ ಇಲ್ಲಿ ತನಕ ಹೆಂಗ್ ಬಂದು ಹೋಬಳಿ ಮಟ್ಟಕ್ಕೆ ಬಂದವ ಇವ್ರ? ಏನ್ ಟೆಸ್ಟ್ ಮಾಡ್ತಾರ ಅದನ್ನ? ಬೇಕನ್ ಬೇಡ ಅದ. ಅದ್ನೇ ಅವ್ರ ನಮ್ಮ ಇವ್ರ ಯಾರ್ರೀ ಅಧಿಕಾರಿ ಅವ್ರ ಬೀಜ ಕಂಪನಿ ಇದ್ದಂಗ ಮಾತಾಡ್ತಾರ. ಬೀಜ ಕಂಪನಿ ಅವ್ರ, ಓ ಏನ ನಮ್ದು ಇದು ಯಾವ್ದಕ್ ಬೇಕಾಯ್ತು, ನಾವು ಅಂಗಡಿಯಾಗ ಹೋಗಿ ತಗೋತೇವಲ್ಲ.
ಈಗ ನಿಮ್ಗೆ ಬೀಜ ಕೂಡ ಇಲ್ಲಿ ಬೀಜ ತರಕ್ ಬಂದಿರಿ ನೀವು?
ಹಾ, ಬೀಜ ತರಕ್ ಬಂದೇವ. ಸೋಯಾಬೀನ್ ಚೆಕ್ ಮಾಡದಾರತ್ತೆ ಅವ್ರ. ಚೆಕ್ ಇಲ್ದೆ ಇಲ್ಲಿ ತನಕ ಹೆಂಗ್ ಬಂದು? ಪ್ಯಾಕಿಂಗ್ ಹೆಂಗ ಅದು?
ಹಾಂ ಹಾಂ ರೀ.
ಪ್ಯಾಕಿಂಗ್ ಹೆಂಗ ಅದು ಗೊತ್ತಿಲ್ಲ ಅದು.
ಯಾರು ಹೇಳ್ತಾರ ಅದನ್ನ?
ಏ ಮೇನ್ ಅಧಿಕಾರಿನೇ ಹೇಳ್ತಾರೆ ಇದಕ್ಕ ನಮ್ಮ ಇವ್ರೊಳಗ.
ಎಲ್ಲರ ಅಧಿಕಾರಿ.
ಅಧಿಕಾರಿಗಳು
ಅಧಿಕಾರಿ ಹೋಗಿದಾರ್ರಿ. ಈಗ ಎಲ್ಲಾರ ಕರ್ಸ ಸಾಹೇಬ್ ಅವ್ರನ್ನ.
ನಿಮ್ಗೆ ಬೀಜ ಕೊಡೋಣ, ಟೆಸ್ಟಿಂಗ್ ಮಾಡ್ತಾನ ಅಂತಾರ್ರಿ.
ಹಾ, ಟೆಸ್ಟ್ ಮಾಡ್ಬೇಕಂತ ಅದನ್ನ ಹೆಂಗ್ ಟೆಸ್ಟ್ ಮಾಡ್ತಾರ? ಟೆಸ್ಟ್ ಇಲ್ದೆ ಇಲ್ಲಿ ತನಕ ಹೆಂಗ್ ಬಂದು? ಇದು ಇಂಪಾರ್ಟೆಂಟ್. ರೈತರನ್ನ ಹರಿಂ ದರೂರಿಗೆ ಚೆಕ್ ಮಾಡಕ.
ಕಾಕ ಸ್ವಲ್ಪ ಸರಿ ರೀ.
ಹಾ, ಚೆಕ್ ಇಲ್ದ ಹೆಂಗ ಆ ಕಂಪನಿ ಅವ್ರಿಗೆ ಹೆಂಗ್ ಕೊಟ್ರಿ ಇವ್ರ? ಇವ ಇಂಥೊಮ್ಮೆ ಹಿಂಗ ಆಗಿತ್ರಿ ನಮ್ಮದ.
ಹಾಂ ಹಾಂ
ಅವನು ಅದ್ ಯಾವ್ದೋ ಎಸ್ ಕಂಪನಿ ಅವ್ರ ಕುರು ಸೋಮ್ಕೊಂಡ್ ನಮ್ಮ ಮಿನ್ಮ ಡಬೈಕರ ಬಂದ್ ಇವ್ರೇನ್ ತುನಿ ಮಾಡ್ರೋ ಇಲ್ಲಿ ಬೀಜ ಕಂಪನಿ ಅವ್ರ ಪರವಾಗಿ ಮಾತಾಡ್ತಾರ ಇವ್ರ.
ಹಾಂ
ಕೆನಿ ಇಟ್ಟಾಗ್ತಾವ. ಇವ್ ಬೇಯಿಸಿದವ್, ನಾವ್ ಬೇಯಿಸಿದವ, ದೋಸೆ ಬೇಯಿಸ್ತವ, ನಮ್ಗ್ ಗೊತ್ತಿಲ್ಲ. ಅವಂಗ ಏನ್ ಗೊತ್ತೈತಿ? ಅವ್ರ ರೈತಾಪಿ ಹಿಂದಿಂದ ಬಂದಾನೋ ಯಾರಿಂದ ಬಂದಾವ? ಅವನ್ ಜರ ಅಧಿಕಾರಿ ಕರೆದು ಕೇಳ್ಬೇಕಾಯ್ತಿ. ಏ ಇಲ್ಲ, ಅವ್ನ ಅಧಿಕಾರಿ ಕರ್ಸವ್. ಊಟ ಇಲ್ಲ ಇವತ್ತು ರೈತರ ಊಟ ಇಲ್ಲ ತಿರ್ಗಾಡ್ತಾರ, ಬಿತ್ತಾನ ಹೋಗ್ತಾರ, ಊಟ ಮಾಡೋದು ರೈತರ. ಯಾಕೆ ಮಾಡಂಗಿಲ್ಲ ರೈತರ? ರೈತರ ಸಲುವಾಗಿ ನೀವು ಓದಿರಿ ಅಷ್ಟ, ಬೇರೆ ಯಾವ ಕಾರಣಕ್ಕೂ ಇಲ್ಲ. ಇಲ್ಲಿ ರೈತರಿಗೆ ಆಗೋದಿಲ್ಲ ಹೋದ್ರು ನೀವು ಸ್ಟಾಪ್ ಮಾಡ್ರಿ, ಅಂಗಡಿಯಾಗ ಹೋಗಿ ತಗೋತೇವ್ ನಾವು, ನಮ್ಗ್ ಕೊಳೆಮಿಲ್ಲ. ಹೌದು.
ಹಂಗೆಲ್ಲ ಏನಾಗಿಲ್ಲಪ್ರಿ ಸರ್. ಇವ್ರನ್ನೆಲ್ಲ ನನ್ಗೆ ಸಾಕಾಗಿತ್ ಬಿಡೋರ್ ಜೋಡ.
ಒಂಚೂರು ತಗೋ ಸರಿ.
ಒಂದು ತಾಸುನು ಲೇಟ್ ಆಕೈತಿ ನಮ್ಗೆ, ಈಗ ಒಂದು ತಾಸುನು ಲೇಟ್ ಆಕೈತಿ. ನಾವೇನ್ ಮಾಡೋಣ ರೈತರು? ಅಷ್ಟು ಚೆಕ್ ಅಲ್ಲ, ಇಲ್ಲಿ ತನಕ ಹೆಂಗ್ ಬಂದು ಬೀಜ ಹೆಂಗ್ ಬಂದ್ರು ಸರ್? ಅವ್ರು ನಿಮ್ ಮ್ಯಾಗಿನವ್ರ ಅಧಿಕಾರಿಗಳು ಚೆಕ್ ಮಾಡಿದಾರ ಹೌದಲ್ಲ? ಏನ್ ನಿಮ್ ಕಂಪನಿಯವ್ರ ಹೇಳ್ಬಿಟ್ಬಿಟ್ರಲ್ಲ ರೈತ ಸಹಿತ. ರೈತಗೆ ನೋಡೈತಿ, ರೈತನ ಯಾವ ನೋಡಕತ್ತಿಲ್ಲ ನೀವು. ಮುದ್ದಮ್ ಇಲ್ಲಿ ಅಂದ್ರೆ ನಮ್ ತೆರಿಗೆ ಅನ್ನಂಗ ಅದೇ ನೀವು. ಅದು ಇಂಪಾರ್ಟೆಂಟ್ ಐತಿ. ರೈತ ಸಾಯಕತ್ತಾನ, ಅದನ್ನ ನೋಡ್ರಿ ನೀವು. ಎಲ್ಲಿ ಸಾಯಕತ್ತ? ನಿಮ್ಗೆ ಎರಡ್ ಸಲ ಬಂದು ನೀವ ಬಂದು ಏನ್ ಮಾಡ್ರಿ? ಏನ್ ಮಾಡಿಕೊಟ್ರೆ ಹೇಳಿ. ನಾನು ಬಂದಿ ನಿಮ್ ಮುಂದ ಬಂದ್ ನಿಂತೀನಿ. ನೀವೇನ ನಮಗ ಒಂದ್ ಇದ ಮಾಡಿ ಹೇಳಿ ನಮ್ಗೆ ನೋಡ್. ಏನ್ ಮಾಡ್ರಿ ಸರ್? ಹಂಗಲ್ರಿ ಸರ, ಇಲ್ಲಿ ಪ್ರತಿಯೊಂದು ರೈತನಾಗೈತೆ. ಒಣ ಬೇಸಾಯನಾಗ ನಾವು ದೇವ. ಇಲ್ಲೇನು ನಮ್ಗೇನ್ ಕಡ್ಡು ನೀರಾವರಿ ಇಲ್ಲ ಸರ. ಇನ್ನು ಒಂದ್ ನೀವು ಹೇಳಂಗೆಲ್ಲ ನಾವು ಬಿಡ್ಕೋತ ಹೋದ ತಿಳ್ಕೊ ನೀವು ನಮಗ್ ಹೋತ ಹೊಯ್ಕೋತ ಅಂತ ಒಂದ್ ಬೆಳೆನ ಮಿಸ್ ಆಕೈತಿ ನಮ್ದ. ನಾವೇನ್ ಮಾಡೋಣ ಹೇಳ? ನಾವ್ ಹೊಟ್ಟೆ ತುಂಬಿಕೊಳ್ಳೋದನ ಸಾಯಕತ್ತೇವ. ನಿಮಗೆಲ್ಲ ಎಂಜಾಯ್ಮೆಂಟ್ ಆಗೈತಿದ. ರೈತ ಅಂದ್ರೆ ಯಾರು ತಿಳ್ಕೊರ್ ಮೊದಲ. ನೀವು ರೈತನ ಮಕ್ಕಳಾಗಿನ ಅವ್ರ ನಟ ತಗೊಂಡ್ ಬಂದು ಇಲ್ಲಿ ಕುಣಿಸ್ಬೇಕು. ಇದು ಇಂಪಾರ್ಟೆಂಟ್ ಐತಿ ಮೊದಲ. ನಿಮ್ಮ ಇಲ್ಲ ಹೇಳಿ ನೀವು. ನಿಮ್ಮ ಇಲ್ಲನೇ ಏನ ಯಾದಕ್ ಬಂದಿರಿ ನೀವು ಇಲ್ಲಿ ತಕ? ನಿಮ್ಮ ಇಲ್ಲನೇ ಹೇಳಿ ನೀವು. ನಾವು ನೀವು ರೈತರ ಮಕ್ಕಳು, ನಾವು ರೈತರ ಮಕ್ಕಳು ಮಾಡಿದೆವು, ರೈತಾಪಿ ಕೆಲಸ ಮಾಡಿದೆವು. ಓಕೆ, ರೈತರ ಬಗ್ಗೆ ನಮ್ಗೆ ಗೊತ್ತಾಕೈತಿ.
ಈಗ ಏನಾಗಬೇಕಾಗೈತಿ?
ಓ ಸರ್, ನಿಮ್ಗೆ ಏನಾಗಬೇಕಾಯ್ತು ಅಂತ ಹೇಳ್ರಿ ಅವ್ರಿಗೆ.
ನಮಗೇನಾಗಬೇಕಿತ್ತು? ಸೋಯಾಬೀನ್ ಬೀಜ ಬೇಕಾಯ್ದವ.
ಹಾ ಹಾ ರೀ.
ಓಕೆ, ಸೋಯಾಬೀನ್ ಬೀಜ ಇವ್ರು ಚೆಕ್ ಮಾಡ್ತಾರ. ಚೆಕ್ ಮಾಡದಾರ ಹೌದಲ್ಲೋ? ಮ್ಯಾಗಿಂದ ಇಲ್ಲಿ ತಕ ಹೆಂಗ್ ಬಂದ್ರು ಸರ? ನಿಮ್ ಮ್ಯಾಗಿನವ್ರು ಬಾಳ ಮಂದಾರ, ಅವ್ರನ್ನೆಲ್ಲ ಬಿಟ್ಟು ಇಲ್ಲಿ ತಕ ಹೆಂಗ್ ಬಂದಿರುವ? ನಂಗ್ ನೀವೇನ್ ಚೆಕ್ ಮಾಡ್ತೀರ ಹೇಳ ನಂಗೆ. ನಂದ ಒಂದ್ ಎಕರೆ ಹೊಲ ಕೊಡ್ತಾನ, ಚೆಕ್ ಮಾಡ್ರಿ ನೀವ. ಅಲ್ಲೇ ಮಾಡ್ರಿ, ಯಾಕೆ ಆಗಂಗಿಲ್ಲ ಅಂದ್ರೆ ನೀವು ನಾ ಏನ್ ಕೇಳಕತ್ತನು, ನೀವು ಬೀಜ ಕಂಪನಿ ಪರವಾಗಿ ಕೆಲಸ ಮಾಡಕತ್ತೀರೋ ಏನ್ ರೈತರ ಪರವಾಗಿ ಕೆಲಸ ಮಾಡಕತ್ತೀರೋ? ಯಾಡ ಹೇಳ್ಬೇಕು. ರೈತ ಇನ್ 2 ದಿವಸ ಇಲ್ಲಿ ಇಲ್ಲ ಅಂತ ಇಲ್ಲ ಅನ್ಬಿಡೋದು. ನಾ ಹೋಗ್ತಾನ, ಇಲ್ಲಿ ಹೋಗಿ ತಗೋತಾನ. 2000 ಬಿಟ್ಟು 3000 ಕೊಡ್ತಾನ ಅವಂಗ. ಕೊಟ್ಟು ತಗೊಂಡು ನಾ ಬಿತ್ತಾನು ಬಿತ್ತು ನಾ ನಿಮ್ಮದೇ ಅವಶ್ಯಕತೆ ಏನ ಯಾದಕ್ಕ?
ನಾವು ರೈತರ ಪರ ಕೆಲಸ ಮಾಡತ್ತವ ಅಂತ ಹೇಳಿ 2 ತಾಸು ತಡಿ ಅಂತ ಹೇಳತ್ತೀವಿ.
ಇಲ್ಲ. ಎಲ್ಲ ರೈತರ ಪರವಾಗಿ ನೀ ಮಾಡಿದ್ದೆ ತುಪ್ಪ ಏನೋ ಆಗ್ತಿತ್ತಿಲ್ಲ.
ಕಂಪ್ನಿ ಪರವಾಗಿ ಮಾಡಿದ್ರೆ ಇವಂಗ ಕೊಡ್ತಿದ್ದೆ ನಾ ಬೀಜ.
ಇಲ್ಲ, ಕಂಪನಿ ಪರವಾಗಿ ಅಂತ ನನ್ನ ಒಪಿನಿಯನ್ ಇದು.
ನಿಮ್ಮ ಒಪಿನಿಯನ್ ತಗೊಂಡ್ರಿ.
ಪ್ರತಿಯೊಬ್ಬ ರೈತ, ನಾನು ನೀವು ರೈತ, ರೈತನ ಮಗ ಇದ್ರೆ ನಿಮ್ಗೆ ಗೊತ್ತಾಗ್ತಿತ್ತ ರೈತರ ಸಮಸ್ಯೆ ಏನೈತಿ. ಒಣ ಬೇಸಾಯ ಮ್ಯಾಗ ನಾವು ದೇವ.
ಇಲ್ಲಿ ಬೇರೆ ನಿಮ್ಮ ಸಮಸ್ಯೆ
ಇಲ್ಲಪ್ರಿ ಸರ್, ಇದ್ರನ್ನ ಪ್ರಯೋಗ
ಅವ್ ಅಣ್ಣ, ಬೀಜ ಎಕರೆದಾಗ ತೋರ್ಸ್ರಿ.
ಪ್ರಯೋಗ ಯಾರ ಮ್ಯಾಗ ಮಾಡೋದ್ರಿ ನೀವು?
ನೋಡಿ ಸರ್, ತೋರ್ಸಿ ಸರ್.
ಬೀಜ ನೀವು ನಡ್ರಿ ಆ ಕಡೆ.
ರೈತರ ಹಳಿ ಮ್ಯಾಗ ಬಿದ್ದ ಇಲ್ಲೇ ಅದಾವ ನೋಡ್ರಿ, ಬೀಜ ಇಲ್ಲಿ ಬಿದ್ದಾವ. ಇವನ್ ಕುಡಾಕ್ ಹಿಂದ್ ಮುಂದ್ ನೋಡ ನಾವು ಇಟ್ಟೆಲ್ಲ ಬಿದ್ದಾವ ಇಲ್ಲಿ.
ಎಲ್ರಿ? ಇವು ಗೊಂಜ
ಸೋಯಾಬೀನ್ ಬೀಜ ಇಲ್ಲ ಹೇಳಿದ್ರಿ ನೀವು ಕಂಪ್ನಿ ಜೋಡ ಅಡ್ಜಸ್ಟ್ಮೆಂಟ್ ಮಾಡ್ಕೋರಿ, ನಮಗೇನ್ ಕೊಳೆಮಿಲ್ಲ.
ಸರ್, ಇವೆಲ್ಲ ಸೋಯಾಬೀನ್ ಬೀಜ ರೀ.
ಇಲ್ಲೇ ಬೀಜ ಬಿದ್ದಾವ, ಇದನ್ನ ಹೆಂಗ್ ಚೆಕ್ ಮಾಡ್ತೀರಿ ಇನ್ನ? ಇವ್ ಚೆಕ್ ಅಂತ ಇಲ್ಲಿ ತಕ ಹೆಂಗ್ ಬಂದು? ಇಂಪಾರ್ಟೆಂಟ್ ಐತ್ರ ಸರ. ರೈತ ಸಾಯಕತ್ತಾನ, ಅದ್ರ ಬಗ್ಗೆ ಗೊತ್ತೈತಿ ನಿಮ್ಗ. ಎಂಜಾಯ್ ಮಾಡದ್ರಿ ಇಲ್ಲಿ ಕೂತ. ಯಾವ ಕಾರಣಕ್ಕಾಗಿ ಮಾಡದ್ರಿ ನೀವು?
ಏನ್ ಚೆಕ್ ಮಾಡ್ತಾರೆ ಹೇಳ ನಂಗೆ ನೋಡ್ನು. ಯಾರ್ ದಿವ್ಸ ಬಿಟ್ರೆ ನಮ್ದು ಮುಂಗಾರಿ ಹೋತ ಬೈಕುನು ನಿಂತ. ಇದನ್ನೆಲ್ಲ ಚೆಕ್ ಮಾಡ್ಕೊಳಕ್ ಹಿಂದೆ ಟೈಮ್ ಇತ್ತೋ ಇಲ್ಲೋ? ಈಗ ಹೆಂಗ್ ಚೆಕ್ ಮಾಡ್ತೀರಿ ನೀವು? ಸಾಹೇಬ್ರ ಕರೆಸ್ರಿ, ಅವ್ನು ಊಟ ಹೋಗ್ಲಿ ಬಿಡ್ಲಿ. ಊಟ ರೈತರು ಮಾಡಂದ ನಿಂತೇವಿ ಇಲ್ಲಿ. ನಮ್ಗೊಂದು ಊಟ ಅವ್ನ ಹೆಚ್ಚಾಗಿತ್ತಂದ್ರ ಬಿಗಿ ಇರ್ತೈತೆ. ಏಡಿ ಸಾಹೇಬ್ ಜೋಡ ಬಿ ಮಾತಾಡ್ತಾನ.
ಸರ್, ಯಾರವ?
ಅದೇನ್ ದೊಡ್ಡ ತೆಗ್ದಿಲ್ಲ. ಏ ಸಾಹೇಬ್, ನಿಮ್ ಕಂಪನಿ ಇಲ್ಲಿ ಬೀಜ ಅದಾವಿಲ್ಲೋ?
ಐತ್ರಲ್ಲ
ಹಾ, ಇದ್ರ ಅಟ್ಟ ಇರೋದಿಲ್ಲ.
ನಾನು ಇಲ್ಲದ್ರ ನಾ ಹೋಗ್ಬೇಕು ಈಗ.
ಹಾ, ಹೋಗ ನೀ ನಿನ್ ದಂಧೆ ಮಾಡೋಗ. ಇವ್ರನ್ನ ಕರ್ಕೊಂಡ್ ಮಾಡೋದ ನಿನ್ ದಂಧೆ?
ಯಾರು ಇವ್ರಿಗೇನ್ ಸಂಬಂಧ ರೀ ನಮ್ಗೆ?
ಇವ್ರನ್ನ ಎಲ್ಲಾರು ಕರ್ಕೊಂಡ
ಜಸ್ಟ್ ನಾ ಮಟೀರಿಯಲ್ ಉಳ್ದೈತೋ ಇಲ್ಲೋ, ಮಟೀರಿಯಲ್ ಉಳ್ದೈತೋ ನೋಡ್ಬೇಕಲ್ಲ ಮಟೀರಿಯಲ್ ಉಳ್ದೈತೋ ನೋಡ್ಬೇಕಲ್ಲ ನಾನು.
ಸಂಬಂಧ ಇಲ್ದ ಯಾಕೆ ಬಂದಿ ಇಲ್ಲಿ ತಕ? ಏನಿಲ್ಲ, ಸಂಬಂಧ ಇಲ್ಲ, ಇಲ್ಲಿ ತಕ ಯಾಕೆ ಬಂದೆ? ಹಾ, ಏನ್ ಮಾಡ್ರಿ ನೋಡ್ತೀನಿ.
ಹಾ,
ನೀ ಅಧಿಕಾರಿ, ಕೃಷಿ ಅಧಿಕಾರಿ, ಏನ್ ನೀ ಯಾವ್ದು ನೀನ್ ಆ ಬೀಜ ಅಟ್ಲೀಸ್ಟ್ ಒಂದ್ ಬೀಜ ಕಂಪನಿ ಇದ ನೀನು ಅಡ್ವರ್ಟೈಸ್ಮೆಂಟ್ ಓಕೆ, ಕಂಪನಿ ಮಾಲಕನೇ ನೀನ, ಓಕೆ ತಿಳ್ಕೊ.
ಕಂಪ್ನಿ ಸಂಬಂಧ
ಇಲ್ಲಿ ಬಂದ ಅವಶ್ಯಕತೆ ಏನದ ಅದು?
ನಾ ಮಟೀರಿಯಲ್ ಉಳ್ದೈತೋ ನೋಡ್ಬೇಕಲ್ಲ ನಾನು.
ಹೌದಪ್ಪ, ಅಟ್ಟಿಲ್ದ ಗೊತ್ತಾರ ಅಟ್ಟಿಲ್ದ ಹೆಂಗ್ ತಗೊಂಬಂದ್ ಇಲ್ಲಿ ಇಟ್ಕೊಂಡ್ರ?
ಯಾರು
ಕಾವೇರಿ ಬೀಜನ ಹೆಂಗ್ ಇಟ್ಕೊಂಡ್ರ ಇತ್ತಲ್ಲ,
ಯಾವ್ದು?
ನೀವು ಡಿಸ್ಟ್ರಿಬ್ಯೂಟರ್
ಯಾಕೆ ಇಟ್ಕೊಂಡ್ರ? ಗೊತ್ತಿಲ್ದ ಇಟ್ಕೊಂಡಾರ ಅದ
ಏ ಅಲ್ಲ, ನಾನು ಕಂಪ್ನಿಯವ್ರ.
ಕಂಪ್ನಿ. ಹಾಂ ಹಾಂ
ಕಂಪನಿ ಅವತ್ತ
ನಾ ಹೇಳ್ತೀನಿ, ಕಂಪ್ನಿಯವ್ರ ನಾವ.
ಹಾಂ ರೀ.
ನಾ ಮಟೀರಿಯಲ್ ಉಳ್ದೈತೋ ಇಲ್ಲ ಬಂದೈತಿ ನೋಡೋ ಸಂಬಂಧ ಇಲ್ಲಿ ಬಂದದ ಅಷ್ಟೇ.
ಓಕೆ, ನಿಮ್ದು ಹೆಂಗೆ ನಾ ಇಲ್ಲ ಅಧಿಕಾರಿಗಳು ಜಾಸ್ತಿ.
ಬೀಜ ಕೊಡ್ತೇವ ಅಂದಾರ ಅವ್ರು, ಕೊಡ್ತೇವ ಅಂದಾರ.
ಹಾಂ ಹಾಂ ರೀ.
ಟೆಸ್ಟ್ ಇಂದ ಇಲ್ಲಿ ತಕ ಹೆಂಗ್ ಬಂದು ಹೋಬಳಿ ಮಟ್ಟಕ್ಕೆ ಬಂದವ ಇವ್ರ ಏನ್ ಟೆಸ್ಟ್ ಮಾಡ್ತಾರ ಅದನ್ನ? ಬೇಕನ್ ಬೇಡ ಅದ. ಅದ್ನಿ ಅವ್ರ ನಮ್ಮ ಇವ್ರ ಯಾರ್ರೀ ಅಧಿಕಾರಿ ಅವ್ರ ಬೀಜ ಕಂಪನಿ ಇದ್ದಂಗ ಮಾತಾಡ್ತಾರ. ಬೀಜ ಕಂಪನಿ ಅವ್ರ, ಓ ಏನ ನಮ್ದು ಇದು ಯಾವ್ದಕ್ ಬೇಕಾಯ್ತು, ನಾವು ಅಂಗಡಿಯಾಗ ಹೋಗಿ ತಗೋತೇವಲ್ಲ.
ಈಗ ನಿಮ್ಗೆ ಬೀಜ ಕೂಡ ಇಲ್ಲಿ ಬೀಜ ತರಕ್ ಬಂದಿರಿ ನೀವು?
ಹಾ, ಬೀಜ ತರಕ್ ಬಂದೇವ. ಸೋಯಾಬೀನ್ ಚೆಕ್ ಮಾಡದಾರತ್ತೆ ಅವ್ರ. ಚೆಕ್ ಇಲ್ದ ಇಲ್ಲಿ ತಕ ಹೆಂಗ್ ಬಂದು? ಪ್ಯಾಕಿಂಗ್ ಹೆಂಗ ಅದು?
ಹಾಂ ಹಾಂ ರೀ.
ಪ್ಯಾಕಿಂಗ್ ಹೆಂಗ ಅದು ಗೊತ್ತಿಲ್ಲ ಅದು.
ಯಾರು ಹೇಳ್ತಾರ ಅದನ್ನ?
ಏ ಮೇನ್ ಅಧಿಕಾರಿನ ಹೇಳ್ತಾರೆ ಇದಕ್ಕ ನಮ್ಮ ಇವ್ರೊಳಗ
ಎಲ್ಲರ ಅಂತ ಹೇಳಿ.
ಅಧಿಕಾರಿಗಳು
ಅಧಿಕಾರಿ ಹೋಗಿದಾರ್ರಿ. ಈಗ ಎಲ್ಲಾರ ಕರ್ಸ ಸಾಹೇಬ್ ಅವ್ರನ್ನ.
ನಿಮ್ಗೆ ಬೀಜ ಕೊಡೋಣ, ಟೆಸ್ಟಿಂಗ್ ಮಾಡ್ತಾನ ಅಂತಾರ್ರಿ.
ಹಾ, ಟೆಸ್ಟ್ ಮಾಡ್ಬೇಕಂತ ಅದನ್ನ ಹೆಂಗ್ ಟೆಸ್ಟ್ ಮಾಡ್ತಾರ? ಟೆಸ್ಟ್ ಇಲ್ದ ಇಲ್ಲಿ ತಕ ಹೆಂಗ್ ಬಂದು? ಇದು ಇಂಪಾರ್ಟೆಂಟ್. ರೈತರನ್ನ ಹರಿಂ ದಲೂರಿಗೆ ಚೆಕ್ ಮಾಡಕ.
ಕಾಕ ಸ್ವಲ್ಪ ಸರಿ ರೀ.
ಹಾ, ಚೆಕ್ ಇಲ್ದ ಹೆಂಗ ಆ ಕಂಪನಿ ಅವ್ರಿಗೆ ಹೆಂಗ್ ಕೊಟ್ರಿ ಇವ್ರ? ಇವ ಇಂಥೊಮ್ಮೆ ಹಿಂಗ ಆಗಿತ್ರಿ ನಮ್ಮದ.
ಹಾಂ ಹಾಂ
ಅವನು ಅದ್ ಯಾವ್ದೋ ಎಲ್ ಕಂಪನಿ ಅವ್ರ ತಿರುಚೋನ್ಕೊಂಡು ನಮ್ಮ ಮಿನ್ಮ ಡಬೈಕದ ಬಂದ್ ಇವ್ರೇನ್ ತುನಿ ಮಾಡ್ರೋ ಇಲ್ಲಿ ಬೀಜ ಕಂಪನಿ ಅವ್ರ ಪರವಾಗಿ ಮಾತಾಡ್ತಾರ ಇವ್ರ.
ಹಾಂ.
ಕೆನಿ ಇಟ್ಟಾಗ್ತಾವ. ಇವ್ ಬೇಯಿಸಿದವ್, ನಾವ್ ಬೇಯಿಸಿದವ, ದೋಸೆ ಬೇಯಿಸ್ತವ, ನಮ್ಗ್ ಗೊತ್ತಿಲ್ಲ. ಅವಂಗ ಏನ್ ಗೊತ್ತೈತಿ? ಅವ್ರ ರೈತಾಪಿ ಹಿಂದಿಂದ ಬಂದಾನೋ ಯಾರಿಂದ ಬಂದಾವ? ಅವನ್ ಜರ ಅಧಿಕಾರಿ ಕರೆದ್ ಕೇಳ್ಬೇಕಾಯ್ತಿ. ಏ ಇಲ್ಲ, ಅವ ಅಧಿಕಾರಿ ಕರ್ಸವ್. ಊಟ ಇಲ್ಲ ಇವತ್ತು ರೈತರ ಊಟದ ತಿರ್ಗಾಡ್ತಾರ, ಬಿತ್ತಾನ ಹೋಗ್ತಾರ, ಊಟ ಮಾಡೋದು ರೈತರ. ಯಾಕೆ ಮಾಡಂಗಿಲ್ಲ ರೈತರ? ರೈತರ ಸಲುವಾಗಿ ನೀವು ಬೇರೆ ಅಷ್ಟ, ಬೇರೆ ಯಾವ ಕಾರಣಕ್ಕೂ ಇಲ್ಲ. ಇಲ್ಲಿ ರೈತರಿಗೆ ಆಗೋದಿಲ್ಲ ಹೋದ್ರು ನೀವು ಸ್ಟಾಪ್ ಮಾಡ್ರಿ, ಅಂಗಡಿಯಾಗ ಹೋಗಿ ತಗೋತೇವ್ ನಾವು, ನಮ್ಗ್ ಕೊಳೆನಿಲ್ಲ. ಹೌದು,
ಇಲ್ಲ, ಪಂಪ ಇಲ್ಲ ಇಲ್ಲಿ.
ಹಂಗೆಲ್ಲ ಏನಾಗಿಲ್ಲ ಪ್ಲೀಸ್ ಸರ್. ಇವ್ರನ್ನೆಲ್ಲ ನನ್ಗೆ ಸಾಕಾಗಿತ್ ಬಿಡೋರ್ ಜೋಡ.
ಒಂಚೂರು ತಗೋ, ಸರಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.